ನಾವು ಕುಮಾರಸ್ವಾಮಿ ಬೆಂಗಳೂರು ಸರ್ಕೋತಾರೆ, ಮಂಜುನಾಥ ಬೆಂಗಳೂರು ಬರ್ತಾರೆ. ಇಲ್ಲಿ ಯಾರು ನಮ್ಮ ಕಷ್ಟ ಸುಖ ಕೇಳೋರು ಯಾರು ಇಲ್ಲ. ಇಲ್ಲಿ ಕೇಳೋರು ಏನೇ DK Shivakumar, ಸೂರ್ಯ ಅವರೇ. ಇಲ್ಲಿ ವಾರಕ್ಕೆ 4 ಸಲ ಬರ್ತಾರೆ. ಸ್ವಂತ ಹುಟ್ಟಿದ್ದಿದೆ ಅವರು, ಬೆಳೆದಿದೆ ಅವರು, ಬರ್ತಾರೆ ಹೋಯ್ತಾರೆ. ನಾವು ಇಲ್ಲಿ ಓಟ್ ಹಾಕ್ಬಿಟ್ಟು ಅವ್ರನ್ನೆಲ್ಲ ಗೆಲ್ಸ್ಬಿಟ್ರೆ ನಾವೆಲ್ಲಿ ಹಿಡಿಯುವ ಅವ್ರನ್ನ? ಅದಕ್ಕೆ ಏನೇ ಆಗಲಿ ಈ ಸಲ ಲೀಡಿಂಗಲ್ಲಿ ನಾವು ಕಾಂಗ್ರೆಸ್ ಮೂಲಕನೇ ಓಟ್ ಹಾಕಿ ಅವ್ರನ್ನ ಗೆಲ್ಸ್ತೀವಿ. ನಮಗೆ ಸಪೋರ್ಟಿಂಗ್ ಅವ್ರು ಮಾಡ್ತಾರೆ, ಮಾಡ್ತೀವಿ. ಆಮೇಲೆ ನಮ್ಮ ತಾಲೂಕಾಗಿರೋ ಕೆಲಸ ಯಾವ ತಾಲೂಕಲ್ಲೂ ಆಗಿಲ್ಲ ಅಂದ್ರೆ ಚೆನ್ನಾಗಿ ಮಾಡವ್ರೆ ಕೆಲಸ.
ಇಲ್ಲಿ ಕಾಂಗ್ರೆಸ್ ಎಲ್ಲ ಕೆಲಸ ಎಲ್ಲ ಮಾಡಿದ್ದಾರೆ ಇಲ್ಲಿ ಕನಕಪುರದ ಇದರಲ್ಲಿ. ಸುರೇಶ್ ಅವರೇ ಇದೆಲ್ಲ ಮನೆಗಳು ಇದೆಲ್ಲ ಆಗಿದೆ, ರೋಡ್ ಎಲ್ಲ ಇದಾಗಿದೆ, ಕೆಲಸಗಳು ಮಾಡ್ಕೊಡ್ಬೇಕು. ಇಲ್ಲಿ ಕೆಲಸ ಅವರೇ DK Suresh ಅವರೇ ಮಾಡ್ಕೊಡೋರು.
ಸರ್, ನಮ್ಮ ಕ್ಷೇತ್ರದಲ್ಲಿ DK ಸೂರ್ಯ ಅವರೇ ಗೆಲ್ತಾರೆ ಸರ್. ನಮ್ಮ ಕಡೆ ಕೆಲಸ ಮಾಡೋರು ಅವರು ಸರ್. ನಮ್ಗೆ ರೋಡ್ ಆಗಿರ್ಬೋದು, ಕಾಲೇಜ್ಗಳಾಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು, ಮತ್ತೊಂದು ಬಡಿಲೊಂದು ಪ್ರತಿ ಒಂದು ಸಾವು ನೋವು, ಮದುವೆ ಮುಂಜಿ ಪ್ರತಿ ಒಂದಕ್ಕೂ ಅವ್ರು ಅಟೆಂಡ್ ಆಗ್ತಾರೆ ಸರ್. ಮತ್ತೆ ಅವರೇ ಗೆಲ್ತಾರೆ ಸರ್. ಗೆಲ್ಲುದ್ರಲ್ಲಿ ಎರಡು ಮಾತೇ ಇಲ್ಲ.
ಸೂರ್ಯ ಅವ್ರು ಗೆಲ್ತಾರೆ ಸರ್. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಎಲ್ಲ ಕೆಲಸಗಳು ಆಗಿದೆ ಸರ್. ರೋಡ್ಗಳು ಕೆಲಸ ತವೇ ಎಲ್ಲ ಚೆನ್ನಾಗಿದೆ ಸರ್. ಏನು ಇದು ಅಭಿವೃದ್ಧಿ ಸಾಕು ಸರ್. ಈಗ ಒಂದು ಒಂದು ಕಾಲೇಜ್ ಆಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಮೇಕೆದಾಟು ಯೋಜನೆ ಮಾಡಬೇಕು ಅಂದ್ಕೊಂಡವ್ರೆ.
ಸುರೇಶನೇ ಬರ್ಬೋದ್ರು. ಏಕೆಂತಂದ್ರೆ ಇಲ್ಲೆಲ್ಲ ಜಾಸ್ತಿ ಕಾಂಗ್ರೆಸ್ಗೆ ಈ ಕಡೆ ಈ ಸುತ್ತೆಲ್ಲ ಎಲ್ಲ ಚೆನ್ನಾಗಿ ಸೌಲಭ್ಯ ಮಾಡವ್ರೆ, ಎಲ್ಲ ಮಾಡವ್ರೆ. ಅದು ಇದು ರೋಡು, ಇದು ನೀರು ಸೌಲಭ್ಯ ಮತ್ತೆಲ್ಲ ಮಾಡವ್ರೆ. ಇದೆಲ್ಲ ಅವರೇ ಕಟ್ಸಿತ್ತು, ಎಲ್ಲ ಮಾಡವ್ರೆ.
DK Suresh ಅವರು ಕನಕಪುರ ಕ್ಷೇತ್ರದಲ್ಲಿ ನೀರಿನ ವ್ಯವಸ್ಥೆ, ರೋಡ್ ವ್ಯವಸ್ಥೆ, ಹಳ್ಳಿಗುಡ್ಡ ಬಡವ್ರಿಗೆ ಮನೆಗಳು ಕೊಟ್ಟಿದ್ದಾರೆ. ಅದರಿಂದ ಬರಬಹುದು ಅವರು. ಅವರು ಒಂದು ಶಕ್ತಿ ಕೊಟ್ಟರೆ ಇನ್ನೂ ಹೆಚ್ಚಿಗೆ ಕೆಲಸ ಕಾರ್ಯ ಮಾಡೇ ಮಾಡ್ತಾರೆ.